ಬಿಡಿ, ಯಾರಿಗೋಸ್ಕರ ಯಾರಿಗೋಸ್ಕರ ಬೇಜಾನಿದೆ.
ಶಾಸ್ತ್ರೋಕ್ತ ಅದೇನು ಮಾಡೋದಿಲ್ಲ, ಆಯ್ತು.
ನೂರು ಕೋಟಿ ಆಸ್ತಿ ಮಾಡಿಟ್ಟೆ ಏನಕ್ಕೆ? ಈಗ ಓದ್ಕೊಂಡು ಹೋದ್ ನಾನು ಮಾಡಿಟ್ಟೆ, ರಾತ್ರಿ ಆಗಲು ಮಾಡಿಟ್ಟೆ ಏನಕ್ಕೆ?
ಅಲ್ಲ, ಶಾಸ್ತ್ರೋಕ್ತ ಮಾಡಿ ಹೋಗಿ.
ಇನ್ನೇನಕ್ಕೆ ಬೇಕಾ? ಒಂದ್ ಪೂಜೆ ಸ್ವರ್ಗ ಎಲ್ಲ ಇದೆ.
ಆದರೂ ಶಾಸ್ತ್ರೋಕ್ತ ಮಾಡಿ.
ಏನಿಲ್ಲ, ಅವನು ಹೆಂಗಿದ್ದ, ಅವನು ಏನ್ ಮಾಡ್ತಾ ಇದ್ದ ಹಂಗೆ ಕಳಿಸ್ತೀನಿ ನಾನು. ಅವ್ನ್ ಬೇರೆಯವ್ರಿಗೋಸ್ಕರ ನಾನು ಬದುಕಿಲ್ಲ, ಅವನಿಗೋಸ್ಕರ ಬದುಕಿದ್ದೀನಿ. ಅವ್ನು ಹೆಂಗಿದ್ದ ಹಂಗೆ ಕಳಿಸ್ತೀನಿ. ನನ್ಗೆ ಯಾರು ಅಡ್ವೈಸ್ ಕೇಳೋ ಅಂಥದ್ದು ತಗೊಳ್ಳೋ ಅಂಥದ್ದು ಅವನು ತಗೊಳ್ತಾ ಇರ್ಲಿಲ್ಲ, ನಾನು ತಗೊಳ್ಳ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಪ್ರತಿ ದಿವಸ ಗುರ್ತ ಕೂನ್ ಇಲ್ದಾರು ಒಂದು Garddi Gammath ವಾಹಿನಿ ಒಂದು ಒಳ್ಳೆ ವಾಹಿನಿ, ಎಲ್ಲ ಸುದ್ದಿಗಳನ್ನ ಸಮಾಜದ ಎಲ್ಲ ಅಂಕುಡೊಂಕುಗಳನ್ನ ತಿದ್ದು ಸಲುವಾಗಿ ಗುದ್ದಾಡತೈತೆ ಅಂತೇಳಿ ಯಾರ್ಯಾರೋ ಒಟ್ಟ ಈಗ ರಾಜ್ಯದ ಮೂಲಿ ಮೂಲಿಂದ ಫೋನ್ ಮಾಡ್ತಾರೆ. ನಿಮ್ಮ Garddi Gammath ನೋಡತ್ತವ್ರಿ, ನಿಮ್ಮ ಫಾಲೋವರ್ ರೀ, ನಿಮ್ಮ ಸಬ್ಸ್ಕ್ರೈಬರ, ನಿಮ್ಮ ಅಭಿಮಾನಿಗಳು ಅಂತ ಹೇಳೋತ್ನಾಗ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ ನನಗೆ. ಆದ್ರೆ ನಿನ್ನೆ ಒಂದು ಘಟನೆ ಮನುಷ್ಯ ಭಾಳ ನೋವಾಗತೈತಿ. ಎಲ್ಲ ಅದೇ ವಯಸ್ಸಿನ ಹುಡುಗರು, ಮುಂದೆ ಇಂಜಿನಿಯರು, ಡಾಕ್ಟ್ರು, ಏನೋ ಒಂದು ಒಳ್ಳೆಯ ಉಜ್ವಲ ಭವಿಷ್ಯ ಅವ್ರ ಹಣೆಬರದಾಗ ಬರ್ದಿತ್ತು, ಏನಾಗಿತ್ತು ಗೊತ್ತಾಗಲಿಲ್ಲ. ಆದ್ರೆ ಶೆಟ್ಟೆವ್ ತಾಯಿ ಮಾತ್ರ ಅವ್ರ ಹಣೆಬರ ಹುಟ್ಟಿದಾಗ ಬರೆದು ಕಳಿಸಿಳ. ಹನ್ನೊಂದು ಜನ ನಿನ್ನೆ ಆರ್ ಸಿ ಬಿ ವಿಜಯೋತ್ಸವ ಮಾಡೋತ್ನಾಗ ಚಿನ್ನಸ್ವಾಮಿ ಕ್ರೀಡಾಂಗಣದ ಮೇನ್ ಒಂದು ಗೇಟ್ ಹಂತ್ಯಾಕ ಕಾಲು ತುಳಿತಕ್ಕೆ ಸಿಕ್ಕ ಒಂದು ಎರಡು ಎರಡೂವರೆ ಮೂರು ಲಕ್ಷ ಜನ ಅಲ್ಲಿ ಕೂಡಿದ್ದಕ್ಕೆ ಆ ಮೇನ್ ಗೇಟ್ ಒಮ್ಮೆ ಓಪನ್ ಮಾಡಿದ್ದಕ್ಕೆ ಈ ಒಂದು ಭವಿಷ್ಯ ಬರೀಬೇಕಾದಂಥ ಹುಡುಗರ ಮ್ಯಾಲ ಶಿವನ ಪಾದದ ಸೇರಿರ. ಕೆಟ್ಟ ಅನ್ನಿಸ್ತೈತೆ. ಯಾಕಂದ್ರೆ ಈ ಸರ್ಕಾರದ ವೈಫಲ್ಯ ಅಥವಾ ಪೊಲೀಸರ ವೈಫಲ್ಯ ಇದನ್ನು ನಾವು ಚರ್ಚೆ ಮಾಡೋದು ಬೇಡ. ಆದ್ರೆ ಭವಿಷ್ಯದೊಳಗೆ ಆ ಮಕ್ಕಳ ಮ್ಯಾಗ ಭರವಸೆ ಇಟ್ಟಂಥ ತಂದೆ ತಾಯಿ ಮಕ್ಕಳಂತೂ ಹೊಳ್ಳಿ ಬರೋದಿಲ್ಲ. ಸರ್ಕಾರ ಏನರೇ ಒಂದು ಗೌ ಅವ್ರಿಗೆ ಏನಾದರೂ ದುಡ್ಡು ಕೊಟ್ಟ ಏನಾದರೂ ಸಾಂತ್ವನ ಹೇಳ್ಬೋದು. ಆದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಮಟ್ಟ ಒಂಬತ್ತು ತಿಂಗಳ ಹೊಟ್ಯಾಗ ಇಟ್ಕೊಂಡು ಹಡ್ದಂಥ ಅವು ಆಗಲಿ, ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಮಟ್ಟ, ಅಂದರೆ ಈ ಮೂವತ್ತು ವರ್ಷ ಒಳಗಿದ್ದವ್ರು ಅದಾರ ಬಹುತೇಕ ಎಲ್ಲರೂ. ಅವ್ರು ಸಾಕಿದಂಥ ತಂದೆ ತಾಯಿ ಅಕ್ಕ ತಂಗಿಯರಿಗಾಗಲಿ ಯಾರು ಏನು ಸಾಂತ್ವನ ಹೇಳೋದೈತಿ ಈಗ. ಅದ್ರಾಗಂತೂ ಹಾಸನದ ಭೂಮಿಕಾರ ತಂದೆ, ಭೂಮಿಕಾ ಅಂತೇಳಿ ಹುಡುಗ ಬೆಂಗಳೂರು ಕಲಿಯಾಕೆ ಬಂದವ್ರು ಇವರೆಲ್ಲ. ಅವ ನೂರು ಕೋಟಿ ರೂಪಾಯಿ ಪಾಪ ನಿನ್ನ ಹೆಸರಲ್ಲೇ ಆಸ್ತಿ ಮಾಡಿದ್ದಾನೆ, ಏನೆಲ್ಲ ಹಂಗವಾದ, ಯಾರಿಗೆ ನಾ ಮಾಡಲಿ? ಅವ್ರ ಮಗ ಒಬ್ಬ, ಏನು ಮಾಡಲಿ ಅಂತ ಗೋಳಾಡಿ ಹೇಳೋದು ಯಾಕೋ ನನಗೆ ಹೊಟ್ಯಾಗ ಖಾರ ಕಲಿಸ್ದಂಗೆ ಆಗತೈತಿ. ಯಾಕಂದ್ರೆ ನಾವು ಮಕ್ಕಳಿಗೆ ಅಂತ ಆಸ್ತಿ ಮಾಡ್ತೇವೆ, ದಿಢೀರಂತ ನಮ್ಮನ್ನು ಬಿಟ್ಟು ಅವ್ರು ಹೋದ್ರಂದ್ರೆ ಆ ತ್ರಾಸ ತಡ್ಕೊಳಕ್ಕಾಗೋದಿಲ್ಲ. ಯಾಕಂದ್ರೆ ಅಪ್ಪ ಮಗನ ಚಿತೆಗೆ ಬೆಂಕಿ ಇಡೋದಂದ್ರೆ ಅದು ಒಂದು ನೋವು ಅನುಭವಿಸಿದವ್ರಿಗೆ ಗೊತ್ತಿರ್ತೈತಿ. ಅದಕ್ಕೆ ಈ ಏನು ದುಡ್ಡು ಮಾಡವ್ರ ಯಾವಾಗ ಏನಾಗ್ತೈತೆ ಅನ್ನೋದಕ್ಕೆ ಉದಾಹರಣೆಗಳು ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತೆ ಅಂತ ಹೇಳ್ತಾನೆ ನಾವು. ಇಲ್ಲೇ ಬಿಟ್ಟು ಹೋದ ಏನೂ ಒಯ್ಲಿಲ್ಲ. ಭಾಳ ಒಂದು ಹತ್ಕೋತ ಅವ ಹೇಳಿದ ಕೇಳ್ರಿ. ಆದ್ರೆ ಈ ಬದುಕು ಜಟ್ಕಾ ಬಂಡಿ, ವಿಧಿ ಅದರ ಸಾಹೇಬ, ಏನೂ ಮಾಡೋಕ್ಕಾಗೋದಿಲ್ಲ. ಆದ್ರೆ ಈ ಎಳೆ ಆತ್ಮಗಳಕ್ಕೆ ಶಾಂತಿ ಸಿಗ್ಲಂತ Garddi Gammath ಶಾಂತಿ ಕೋರ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.